ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಈ ಲೋಕನೀತಿ ಅಂತಕ್ಕಂಥ ಒಂದು ಅಧ್ಯಾಯದೊಳಗೆ ಪೀಠಿಕೆಯನ್ನು ನೋಡೋಣಂತ. ಈ ಲೋಕದೊಳಗೆ ಒಬ್ಬೊಬ್ಬರಿಗೆ ಒಂದೊಂದು ಸಂದರ್ಭದೊಳಗೆ ಒಂದೊಂದು ರೀತಿ ಈ ಒಂದು ಲೋಕ ಕಾಣ್ತೈತಿ. ಒಬ್ಬನ ವ್ಯಕ್ತಿ ಅವ ಬೆಳೆದಂಗೆ ಬೆಳೆದಂಗೆ ಲೋಕವನ್ನು ನೋಡುವಂಥ ಒಂದು ದೃಷ್ಟಿ ಬದಲಾಕೊಂತ ಹೊಕ್ಕೈತಿ. ಬಾಲ್ಯದಲ್ಲಿ ಮಾಯೆಯಾಗಿ ಮಿಥ್ಯೆಯಾಗಿ ಕಂಡ ಲೋಕ ಬೆಳೆಯುತ್ತಾ ಬೆಳೆಯುತ್ತಾ ಶಿವನ ಸದನವಾಗಿ ಕರ್ತಾರನ ಕಮ್ಮಟವಾಗಿ ಕಾಣ್ಬೋದು. ಇದು ಹೆಂಗ ಕಂಡ್ರೂ ಈ ಲೋಕ ಮಾತ್ರ ನಿರಂತರವಾಗಿ ಬದಲಾವಣೆಯನ್ನು ಹೊಂದುತ್ತಾ ಇರ್ತೈತಿ. ನಾವು ನೀವು ಬದಲಾವಣೆಯನ್ನು ಒಪ್ಪಬಹುದು ಅಥವಾ ಬಿಡಬಹುದು. ಒಪ್ಪಿದ್ರೆ ಮನಸ್ಸಿಗೆ ಸಂತೋಷವಾಗಿ ಬದಲಾವಣೆಯೊಂದಿಗೆ ನಮ್ಮನ್ನು ನಾವು ಬದಲಿಸಿಕೊಂಡ ಆನಂದವಾಗಿ ಜೀವನವನ್ನು ಕಳಿಬೋದು. ಈ ಒಂದು ಬದಲಾವಣೆಯನ್ನು ನಾವು ಒಪ್ಪಲಿಲ್ಲ ಅಂತಂದ್ರೆ ಗೊಣಗುತ್ತಾ, ಕೋಪ ತಾಪ ಮಾಡಿಕೊಳ್ತಾ ಕೇವಲ ಆಕ್ಷೇಪಣೆಯಲ್ಲಿಯೇ ಕಾಲವನ್ನು ಕಳಿಬೇಕಾಕೈತಿ. ಪ್ರತಿಯೊಬ್ಬ ಅನುಭಾವಿಯು ತನ್ನ ಸಮಕಾಲೀನ ಪ್ರಪಂಚದ ಬದಲಾವಣೆಗೆ ಹೊಂದ್ಕೊಂಡ ಅದರೊಳಗಿರ್ತಕ್ಕಂಥ ದೋಷವನ್ನು ನಿವಾರಣೆ ಮಾಡಿಕೊಂಡ ಒಳ್ಳೆಯ ಗುಣವನ್ನು ಅವಗ್ರಹಿಸಿ ಆನಂದವಾಗಿ ಬದುಕ್ತಾನೆ. ಯಾವುದೋ ಒಂದು ಕಾಲದೊಳಗೆ ಸಂಭವಿಸಿದಂಥ ವಿಪತ್ತನ್ನು ನೆನೆದು ನೋಯುತ್ತಾ ಅಥವಾ ಯಾವುದೋ ಸಂದರ್ಭದಲ್ಲಿ ತೋರಿದ ಒಂದು ವೈಭವ ಸಮೃದ್ಧಿಯನ್ನು ಕುರಿತ ನಾಲಿಗೆಯನ್ನು ಚಪ್ಪರಿಸುತ್ತಾ ಕುಳಿತುಕೊಳ್ಳುವುದಿಲ್ಲ. ಅವನು ಬದುಕಿದ್ದ ಕಾಲದೊಳಗೆ ಏನನ್ನಾದರೂ ಸಾಧಿಸ್ಬೇಕಂತೇಳಿ ಅವನು ಅಂದ್ಕೊಂಡಿರ್ತಾನಲ್ಲ, ಅದನ್ನು ಸಾಧಿಸ್ತಾನೆ. ಆ ಪರಮಾತ್ಮನನ್ನು ನಂಬಿದ ಭಕ್ತ ಅತಿಯಾಗಿ ಈ ಒಂದು ಲೋಕದ ಘಟನೆಗಳ ಬಗ್ಗೆ ಚಿಂತಿಸುವುದಿಲ್ಲ. ತನ್ನ ಕೈಲಾಗದರ ಬಗ್ಗೆ ವ್ಯರ್ಥವಾಗಿ ಚಿಂತೆ ಮಾಡಿ ತನ್ನ ಸಮಯವನ್ನು ಹಾಳು ಮಾಡಿಕೊಳ್ಳುವುದಿಲ್ಲ. ತನ್ನ ಇತಿಮಿತಿಯನ್ನು ತಿಳ್ಕೊಂಡ ತನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಒಂದು ಲೋಕೋಪಕಾರವನ್ನು, ಅಂದ್ರೆ ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಾ ಒಂದು ದೀಪದ ಹಂಗ ತನ್ನ ಸುತ್ತಮುತ್ತ ಬೆಳಕನ್ನು ಬೀರಿ ತನ್ನಿಂದ ಸಾಧ್ಯವಾದಷ್ಟು ಕತ್ತಲೆಯನ್ನು ನಿವಾರಿಸ್ತಾನೆ. ಇದಕ್ಕೆ ತದ್ವಿರುದ್ಧವಾಗಿ ಲೋಕದ ಬಹಳಷ್ಟು ಜನ ತಮ್ಮ ಕೈಯಿಂದ ನೀಗಲಾರದರ ಬಗ್ಗೆನ ಮಾತಾಡಿ ಚಿಂತಿಸಿ ಏನೂ ಮಾಡ್ದ ಕೇವಲ ಸಮಯವನ್ನು ಹಾಳು ಮಾಡ್ಕೊತ ಕುಂತಿರ್ತಾರೆ. ಆದ್ರೆ ಸಮಯ ಅಂತಕ್ಕಂಥದ್ದು ಅತಿ ಅಮೂಲ್ಯವಾದಂಥ ಒಂದು ವಿಷಯ. ಒಮ್ಮೆ ಹೋದ ಸಮಯ ಮತ್ತೆಂದಿಗೂ ತಿರುಗಿ ಬರುವುದಿಲ್ಲ. ನಾವು ಬದುಕಿರುವಷ್ಟು ದಿನ ಈ ಒಂದು ಲೋಕವನ್ನು ಸಾಧ್ಯವಾದಷ್ಟು ಸುಂದರ, ಸಮೃದ್ಧ, ಸ್ವಚ್ಛವಾಗಿಡುವಂಥ ಪ್ರಯತ್ನವನ್ನು ನಾವು ನೀವು ಮಾಡೋಣಂತ. ಪ್ರಸ್ತುತ ಸಂದರ್ಭದೊಳಗೆ ಭೂಲೋಕಕ್ಕೆ ಎದುರಾಗಿರುವ ಬಹಳ ಒಂದು ದೊಡ್ಡ ಸವಾಲು ಯಾವುದಪ್ಪ ಅಂತಂದ್ರೆ, ಅತಿಯಾಗಿ ಕೆಡುತ್ತಿರುವಂಥ ಒಂದು ಪರಿಸರ ಮತ್ತು ಅತಿಯಾಗಿ ಕೆಡುತ್ತಿರುವಂಥ ಆರೋಗ್ಯ. ಈ ಎರಡೂ ಸಮಸ್ಯೆಗೆ ಮನುಷ್ಯ ಪರಿಹಾರವನ್ನು ಹುಡುಕಿಕೊಳ್ಳದ ಹೋದ್ರೆ ಮುಂದೆ ಬಹಳ ಒಂದು ದೊಡ್ಡ ಅನಾಹುತವನ್ನು ಎದುರಿಸಬೇಕಾಕ್ಕತಿ. ಪರಿಸರವನ್ನು ಸಂರಕ್ಷಿಸಲು ಎಷ್ಟು ಸಾಧ್ಯವೋ ಅಷ್ಟು ಮರಗಿಡಗಳನ್ನು ಬೆಳೆಸಬೇಕು. ಇಂಥ ಒಂದು ಸಂದರ್ಭದೊಳಗೆ ವಿಶ್ವಗುರು ಬಸವಣ್ಣನವರು ಸಾಧಕಾವಸ್ಥೆಯಲ್ಲಿದ್ದಾಗ ಒಂದು ವಚನವನ್ನು ಅವರು ಹೇಳ್ಯಾರ. ಅದೇನಪ್ಪ ಅಂತಂದ್ರೆ, ಅಕಟಕಟ ಶಿವನಿನ ಗಿನಿತು ಕರುಣೆಯಿಲ್ಲ, ಅಕಟಕಟ ಶಿವ ನಿನಗೆ ಗಿನಿತು ಕೃಪೆಯಿಲ್ಲ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ಧೋರಣ, ಕೂಡಲ ಸಂಗಮ ದೇವ ಎನಗಾಗಿ ಮತ್ತೊಂದು ತರುಮರ ನಿದ್ದಿಲ್ಲವೇ ಅಂತೇಳಿ ವಿಶ್ವಗುರು ಬಸವಣ್ಣನವರು ಈ ಒಂದು ವಚನದೊಳಗೆ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಹೇ ಪರಮಾತ್ಮ, ನೀನು ಕರುಣಾಸಾಗರ ಅದಿ ಅಂತ ನಾನು ತಿಳ್ಕೊಂಡಿದ್ನಿ, ಆದ್ರೆ ನಿನಗೆ ಸ್ವಲ್ಪವೂ ನನ್ನ ಮ್ಯಾಲ ಕರುಣೆ ಇದ್ದಂಗೆ ತೋರೋದಿಲ್ಲ. ನನ್ನನ್ನು ಮನುಷ್ಯನನ್ನಾಗಿ ಯಾಕೆ ಹುಟ್ಟಿಸಿದಿಪ್ಪ ಈ ಒಂದು ಲೋಕದೊಳಗೆ ನನಗೆ ಶಾಂತಿ ಸಮಾಧಾನಗಳು ಸಿಗುತ್ತಿಲ್ಲ, ನಾನು ಬಹಳ ದುಃಖಿಯಾಗೇನಿ. ಪರಲೋಕಕ್ಕೆ ಅಂದ್ರೆ ಕೈಲಾಸಕ್ಕೆ ನಾನು ಬಹಳ ದೂರವಾಗಿದ್ದೇನೆ. ನನ್ನನ್ನು ಮನುಷ್ಯನನ್ನಾಗಿ ಹುಟ್ಟಿಸೋದಕ್ಕಿಂತ ಅದರ ಬದಲಾಗಿ ಒಂದು ಬಳ್ಳಿಯಾಗಿಯೋ ಅಥವಾ ಗಿಡ ಮರವಾಗಿಯೋ ಹುಟ್ಟಿಸಿದ್ರೆ ಹೂವು ಕಾಯಿ ಹಣ್ಣು ಕೊಟ್ಟ ನನ್ನ ಒಂದು ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ತಿದ್ನಿ ಅಂತೇಳಿ ಬಸವಣ್ಣನವರು ಈ ಒಂದು ವಚನದೊಳಗೆ ಹೇಳ್ತಾರೆ. ಅಂದ್ರೆ ಆಗಿನ ಕಾಲದೊಳಗನ ಬಸವಣ್ಣನವರಿಗೆ ಈ ಒಂದು ಮಾನವ ಜನ್ಮ ಬೇಸರಾಗಿ ಹೋಗೈತಿ. ಅವ್ರು ಏನು ಕೇಳ್ತಾರೋ ಅಂತಂದ್ರೆ, ಮನುಷ್ಯನಾಗಿ ಹುಟ್ಟಿಸೋದಕ್ಕಿಂತ ಯಾವುದಾದ್ರೂ ಒಂದು ಹೂವಿನ ಬಳ್ಳಿ ಆದ್ರೆ ಜನರಿಗೆ ಹೂ ಕೊಡ್ತಿದ್ನಿ, ದೇವರಿಗೆ ಏರ್ಸಾಕ ಹೂ ಹಾಕಿದ್ವು. ಯಾವುದಾದ್ರೂ ಒಂದು ಹಣ್ಣಿನ ಗಿಡ ಆಗಿ ಹುಟ್ಟಿಸಿದ್ರೆ ನಾಲ್ಕಾರು ಜನಕ್ಕೆ ನೆರಳು ಕೊಡೋದ್ರ ಜೊತೆಗೆ ಕಾಯಿ ಹಣ್ಣುಗಳನ್ನು ಕೊಟ್ಟ ಆ ಒಂದು ಮನುಷ್ಯರನ್ನು ಸಂತೃಪ್ತಿಗೊಳಿಸಿದ್ನಿ, ಅದು ಒಂದು ನನಗೆ ಪುಣ್ಯ ಆಕ್ಕಿತ್ತು, ಉಪಕಾರದ ಕೆಲಸ ಮಾಡ್ದಂಗೆ ಆಕ್ಕಿತ್ತು ನಾನು ಅಂತೇಳಿ ತಿಳ್ಕೊಂಡು ಅವರು ಹೇಳ್ತಾರೆ. ಈ ಒಂದು ವಚನವನ್ನು ಕುರಿತ ಈಗಿನ ಕಾಲದ ಜನ ಚೆನ್ನಾಗಿ ಆಲೋಚನೆ ಮಾಡಬೇಕಾಗೈತಿ. ಯಾಕಂದ್ರೆ ಬಸವಣ್ಣನವರ ಕಾಲದೊಳಗೆ ಎಲ್ಲಿ ನೋಡಿದರೂ ಅರಣ್ಯವೇ ಅರಣ್ಯ ತುಂಬಿಕೊಟ್ಟಿಂತು. ಆವಾಗ ಆಗಿನ ಕಾಲದೊಳಗೆ ಮಾನವರ ಜನಸಂಖ್ಯೆ ಅತ್ಯಂತ ಕಡಿಮೆ ಇದ್ದಂಥ ಕಾಲ ಅದು. ಆದರೂ ಅಂಥ ಕಾಲದೊಳಗಾದ್ರೂ ಮರಬಳ್ಳಿಯಾಗಿ ಹುಟ್ಟಲು ಬಸವಣ್ಣನವರು ಒಂದು ಅಂತಃಕರಣ ಆಸೆ ಪಡ್ತೈತಿ. ಆದ್ರೆ ಈಗ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ವಾತಾವರಣ ಉಂಟಾಗೈತಿ. ಹೆಂಗಂದ್ರೆ ಈಗ ಮೊದಲ ಎಲ್ಲಿ ನೋಡಿದರೂ ಎತ್ತ ನೋಡಿದರೂ ಗಿಡ ಮರಗಳಿಂದ ಹೂ ಬಳ್ಳಿಗಳಿಂದ ಕೂಡಿದಂಥ ಅರಣ್ಯ ಪ್ರದೇಶವೇ ಹೆಚ್ಚಾಗಿತ್ತು. ಈಗ ಎಲ್ಲಿ ನೋಡಿದರೂ ಮನುಷ್ಯರಿಂದ ತುಂಬೆ ಈ ಒಂದು ಭೂಮಿ ತುಳ್ಕಾಕತ್ತೈತಿ. ಇದು ಒಂದು ಮನುಷ್ಯರ ಜಗತ್ತಾಗಿ ಉಳ್ದೈತಿ. ಈ ಒಂದು ಮನುಷ್ಯ ಅತಿ ಆಸೆಗೆ ಬಿದ್ದ ಕಾಡನ್ನೆಲ್ಲ ಕಡದ ಕಾಂಕ್ರೀಟ್ ಕಾಡನ್ನು ನಿರ್ಮಾಣ ಮಾಡ್ಯಾನ. ಅಷ್ಟ ಅಲ್ಲ, ಪ್ರಾಣಿಗಳನ್ನೆಲ್ಲ ಕೊಂದ ಅವುಗಳನ್ನು ತಿಂದ ಅಷ್ಟಕ್ಕ ಸುಮ್ಮನಾಗದ ಅವುಗಳ ಚರ್ಮವನ್ನು ಸಹ ಬಿಡದ ಏನೇನೋ ಸಾಮಾನುಗಳನ್ನು ತಯಾರು ಮಾಡಿಕೊಂಡ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಈ ಭೂಲೋಕವನ್ನು ಮೇಲ್ನೋಟಕ್ಕೆ ಸ್ವರ್ಗವನ್ನಾಗಿ ಮಾಡಿಕೊಂಡಾನ. ಆದ್ರೆ ಒಳಗೆ ನಾಯಕ ನರಕವನ್ನಾಗಿ ಒಂದ ಈ ಒಂದು ಭೂಲೋಕವನ್ನು ಮಾಡಿಕೊಂಡು ಇಟ್ಕೊಂಡಾನ. ಹಿಂದೆ ಬಸವಣ್ಣನವರ ಕಾಲದೊಳಗೆ ಪ್ರಭುದೇವರು ಕಾಲಜ್ಞಾನಿಗಳಾಗಿ ಇವತ್ತಿನ ಚಿತ್ರಣವನ್ನು ಅಂದೇ ಬರೆದಿದ್ರೇನು ಅಂತೇಳಿ ಅನ್ನುವಂಥ ಒಂದು ಇಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಿಂಗೈತಿ. ಕಂಗಳ ಮುಂದನ ಕತ್ತಲೆ ಇದೆಯೇನೋ, ಮಣದ ಮುಂದನ ಮರವೇ ಇದೆಯೇನೋ, ಒಳಗನ ರಣರಂಗ ಹೊರಗನ ಶೃಂಗಾರ, ಬಳಕೆಗೆ ಬಂದ ಬಟ್ಟೆ ಇದೇನೋ ಗುಹೇಶ್ವರ ಅಂತೇಳಿ ಅಲ್ಲಮ ಪ್ರಭುದೇವರು ಹನ್ನೆರಡನೇ ಶತಮಾನದೊಳಗನ ಒಂದು ಇವತ್ತಿನ ಚಿತ್ರಣ ಕಣ್ಣು ಮುಂದೆ ಕಟ್ಟಿದಂಗೆ ಅವತ್ತನ ಅವರು ಹಾಡ್ಯಾರ. ಹೆಂಗಪ್ಪ ಅಂತಂದ್ರೆ ಸಾವಿರ ಸಾವಿರ ಕ್ಯಾಂಡಲ್ಗಳ ಬಲ್ಬ್ಗಳು ಉರಿಯುತ್ತಿದ್ದರೂ ಕೂಡ ಕಣ್ಣಿನ ಮುಂದೆ ಕತ್ತಲೆ ಅನ್ನುವಂಥದ್ದು ಆವರಿಸ್ಕೊಂಡೈತಿ. ಸಾವಿರ ಸಾವಿರ ವಿಷಯಗಳ ಜ್ಞಾನ ಮನಸ್ಸಿನ ಮುಂದಿದ್ದರೂ ತನ್ನ ಮೂಲ ಸ್ವರೂಪವಾದಂಥ ಆತ್ಮ ಒಂದು ಸ್ವರೂಪದ ಮರೆಯಾಗಿ ಮತ್ತು ಅಜ್ಞಾನದ ಕತ್ತಲೆಯಲ್ಲಿ ಅಹಂಕಾರದ ಮಬ್ಬಿನಲ್ಲಿ ಈ ಒಂದು ಆಧುನಿಕ ಲೋಕ ತತ್ತರಿಸಿ ಹೊಂಟತಿ. ಹೊರಗೆ ಏರುತ್ತಿರುವಂಥ ಭೂಮಿಯ ತಾಪಮಾನ, ದೇಹ ಒಂದು ರೋಗದ ಆಗರ, ಮನಸ್ಸಂತಕ್ಕಂಥದ್ದು ಆಸೆಗಳ ಸಾಗರ. ಇಷ್ಟೆಲ್ಲ ಇದ್ದ ಏನು ಮಾಡಿದ್ರೂ ಎಷ್ಟು ಗಳಿಸಿದರೂ ಈ ಒಂದು ಆಧುನಿಕ ಲೋಕ ಸಂತೃಪ್ತಿಯಿಂದ ಸಮಾಧಾನಗೊಂಡು ಇರಾಕ ಸಾಧ್ಯ ಆಗಕತ್ತಿಲ್ಲ. ಇಂಥ ಒಂದು ಸಂದಿಗ್ಧ ಸಮಯದೊಳಗೆ ಶರಣರು, ಸಂತರು, ಅನುಭಾವಿಗಳ ಬದುಕು ನಮಗೆ ನೆರವು ನೀಡಬಲ್ಲದು ಅಂತ ಹೇಳ್ತಾರೆ. ಅದಕ್ಕೆ ಸಂತ ಶಿಶುನಾಳ ಶರೀಫರ ಒಂದು ಒಂಬತ್ತು ಪದ್ಯಗಳನ್ನು ಆರಿಸಿ ಈ ಲೋಕನೀತಿ ಅಂತಕ್ಕಂಥ ಒಂದು ಅಧ್ಯಾಯದೊಳಗೆ ಕೊಟ್ಟಾರ. ಈ ಲೋಕವನ್ನು ಕಾಡುತ್ತಿರುವಂಥ ದುಶ್ಚಟ, ದುರ್ಗುಣ, ಮಾನವ ಮಾನವರಲ್ಲಿ ಉಂಟಾಗಿರುವಂಥ ವಿವಿಧ ಜಾತಿ ಭೇದಗಳು, ಕುಲಭೇದಗಳು ಮುಂತಾದವಕ್ಕೆ ಶರೀಫರು ಸಮರ್ಥವಾಗಿ ಉತ್ತರವನ್ನು ಈ ಒಂದು ಪದ್ಯಗಳಲ್ಲಿ ಕೊಟ್ಟರು. ಶರೀಫರ ಕಾಲದೊಳಗೆ ಪ್ರಾರಂಭವಾಗಿದ್ದ ಕೈಗಾರಿಕಾ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ ಇವುಗಳನ್ನು ಮನಸಾರೆ ಒಪ್ಪಿಕೊಂಡ, ಅದು ಕೂಡ ಪರಮಾತ್ಮನ ಇಚ್ಛೆ ಅಂತನ ಸ್ವೀಕರಿಸಿ ಕುತೂಹಲ, ಆಶ್ಚರ್ಯ, ಆನಂದಗಳಿಂದ ನಲಿನಲಿದಾಡ್ತಾ ಅವರು ಹಾಡ್ಯಾರ. ಈ ಒಂದು ಲೋಕನೀತಿಯನ್ನು ಕೂಡ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿ ಸಂಪೂರ್ಣವಾಗಿ ಒಪ್ಪಿಕೊಂಡ ಮುಂದಿನ ಜನಾಂಗಕ್ಕೆ ತಮ್ಮ ಪದ್ಯಗಳ ಮೂಲಕ ಮಾರ್ಗದರ್ಶನ ಮಾಡ್ಯಾರ. ಅವುಗಳನ್ನು ಓದೋದ್ರಿಂದ ಅಥವಾ ಕೇಳೋದ್ರಿಂದ ಲೋಕದ ಬಗ್ಗೆ ನಮಗಿರಬಹುದಾದಂಥ ದೋಷಪೂರ್ಣ ದೃಷ್ಟಿಯನ್ನು ಬದಲಿಸಿಕೊಂಡ ಆ ಮೂಲಕ ನಮ್ಮನ್ನೇ ನಾವು ಬದಲಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣಂತ. ಇಲ್ಲಿ ತನಕ ಒಂದು ಪೀಠಿಕೆಯನ್ನು ನೋಡಿದ್ವಿ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ನಾಳಿನ ದಿವಸ ಬೋಕಿಯೊಳಗೆ ಮೂರು ಲೋಕ ಹುಟ್ಟಿತ್ತು ಅಂತಕ್ಕಂಥ ಶರೀಫ್ ಸಾಹೇಬರ ಪದ್ಯವನ್ನು ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.